ಟ್ಯಾಬ್ಲೆಟ್ ಹಾಕೋದು ಬಿಟ್ಬಿಡೋದು ಏನಾದರೂ ಆಗಲಿ ನೋಡೋಣ ನಾವು ಅಂತ ಹೇಳಿ ಅಂತಂದೆ ನಾನು.
ಹ್ಮ್.
ಮೇಡಮ್, ಸರ್ಪ್ರೈಸ್ ನನಗೆ, ಅದಾದಮೇಲೆ ಅವನಿಗೆ ಜ್ವರ ಬರಲಿಲ್ಲ, ನೆಗಡಿ ಬರಲಿಲ್ಲ, ಅವನು ಟ್ಯಾಬ್ಲೆಟ್ಸ್.
ನಮ್ಮ ದೇಹದಲ್ಲೇನೆ ಇಮ್ಯುನಿಟಿ ಇರುತ್ತೆ ಸರ್. ಅದು ನಾವೇನು ಮಾಡ್ತೀವಿ ಅಂದರೆ ಹೊರಗಡೆಯಿಂದ ಆ್ಯಂಟಿಬಯೋಟಿಕ್ಸ್ನ ಕೊಡ್ತಾ ಬರ್ತೀವಲ್ಲ, ಆ ಇಮ್ಯುನಿಟಿ ಸಪ್ರೆಸ್ ಆಗ್ತಾ ಹೋಗುತ್ತೆ.
ಕರೆಕ್ಟ್.
ನಮ್ಮ ಮಕ್ಕಳಿರೋದೇ ನನಗೆ ಹೆಸರು ತರೋಕ್ಕೆ. ಅವನು ಯಾವುದೋ ರಿಯಾಲಿಟಿ ಶೋಗೆ ಹೋಗ್ಬೇಕು, ಅವ್ನು ಹಾಡು ಹೇಳ್ಬೇಕು, ಅವ್ನು ಡ್ಯಾನ್ಸ್ ಮಾಡಬೇಕು, ಅವ್ನು ಕರಾಟೆಗೆ ಹೋಗ್ಬೇಕು. ಈಗ ಚೈಲ್ಡ್ಹುಡ್ ಒಬಿಸಿಟಿ ಕಾರಣ ಏನು ಅಂತಂದರೆ no physical activity, complete sedentary life style. ಅವಾಗೆಲ್ಲ ಏನು ಅಂತಂದರೆ ಮೊದಲು ಕಾನ್ಸೆಪ್ಟ್ ಏನಂದರೆ ಊಟ ಯಾವಾಗ ಮಾಡಬೇಕು ಅಂದರೆ ನಿನಗೆ ಹಸಿವಾದಾಗ ಊಟ ಮಾಡಬೇಕು. ನಿನಗೆ ತುಂಬ ಹಸಿವಾಗಿ ನನಗೆ ಊಟ ಬೇಕು ಅಂತ ಬಾಡಿ ಇದು ಮಾಡಬೇಕು, ಆವಾಗ ನೀನು ಊಟ ಮಾಡಬೇಕು. ಹೌದು.
ಎರಡನೇ ಪಾಯಿಂಟ್, ನಾನು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೇಕು ಅನ್ಕೊಂಡೆ. ಈ ಒಂದು ಇಮ್ಯುನಿಟಿ ಪವರ್ ಬಗ್ಗೆ ನೀವು ಹೇಳಿದ್ರಲ್ಲ, ನನಗೆ ನನ್ನ ಮಗ ಅವಾಗ ಒಂದು 8 ತಿಂಗಳು 9 ತಿಂಗಳು ಇರ್ಬೋದು, ಒಂದು ವರ್ಷ ಆಗಿರಲಿಲ್ಲ ಅನ್ಸುತ್ತೆ.
ಹ್ಞೂ.
ಅವಾಗ ನಮಗೆ ಒಂದು ಏಕಮಾತ್ರ ಜವಾಬ್ದಾರಿ ಅಂದರೆ ಮಗು ನೋಡ್ಕೊಳ್ಳೋದು ಹಂಗೆ ಬಾಗ್ಬಿಟ್ಟಿತ್ತು.
ಹೌದು.
ಯಾಕೆ ಅಂದರೆ ಅವನಿಗೆ ಒಂದು 10 ದಿನಕ್ಕೊಂದ್ಸಲ ಜ್ವರ ಬರೋದು, ಶೀತ ಬರೋದು, ನೆಗಡಿ ಆಗೋದು.
ಹ್ಞೂ. ಹ್ಞೂ.
ಅವನು ಎಷ್ಟು ವೀಕ್ ಆಗ್ಬಿಟ್ಟಿದ್ದ ಅಂತಂದರೆ, ಅಲ್ಲಿ ನಾವು ಇದರಲ್ಲಿ MS Ramaiah ಲೇಔಟಲ್ಲಿದ್ದೆ, ಒಂದು ಚಿಲ್ಡ್ರನ್ ಸ್ಪೆಷಲಿಸ್ಟು ಅವರೊಬ್ಬರು ಇದ್ದರು. ನಾವು ಅಲ್ಲಿ ಹೋಗಿ ಕೂತ್ಕೋತಿದ್ವಿ, ತುಂಬ ಜನ ಇರೋರು, ನಾವು ಹೋಗಿ ಕೂತ್ಕೋತಿದ್ವಿ. ಅವ್ರೇನೊಂದು ಟ್ಯಾಬ್ಲೆಟ್ ಕೊಡೋರು, ಇಂಜೆಕ್ಷನ್ ಇದು ಕೊಡೋರು, ಔಷಧ ಕೊಡೋರು, ತೊಗೊಂಡು ಬರ್ತಿದ್ದೆ. ಮತ್ತೆ ಹಿಂಗೆ ಆಗೋದು. ನನಗೆ ನೋಡಿ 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 ನಂಗೆ ಬೇಜಾರಾಗಿ ನಾನೊಂದ್ಸಲ ನನ್ನ ವೈಫ್ಗೆ ಹೇಳಿದೆ, ಅವಳು ಜ್ವರಕ್ಕೊಂದು ಹಾಕ್ತಾ ಇದ್ದಾಳೆ, ನೆಗಡಿಗೊಂದು ಹಾಕ್ತಾ ಇದ್ದಾಳೆ, ಇನ್ನೊಂದಕ್ಕೇನೋ ಹಾಕ್ತಾ ಇದ್ದಾಳೆ, ಟ್ಯಾಬ್ಲೆಟ್ ಮಾಡಿ ಮಾಡಿ ಹಾಕ್ತಾ. ಅವಳು ಚಿಕ್ಕವಳು ಪಾಪ, ಅವಳಿಗೂ ಏನು ಗೊತ್ತು, ಅವಳು ಚಿಕ್ಕವಳು, ನನಗೂ ಬುದ್ಧಿ ಇಲ್ಲ ಅಂದರೆ ನಾನು ಹೇಳೋದು ನಮಗೆ ಗೊತ್ತಿಲ್ವಲ್ಲ ಆ್ಯಕ್ಚುಲಿ.
ಹೌದು. ಹೌದು. ಹ್ಞೂ. ಹೌದು.
ನಾನು ಒಂದ್ಸಲ ನಾನು ನೋಡಿ ನೋಡಿ ಬೇಜಾರಾಗಿ ನಾನು ಹೇಳಿದೆ, ಇಲ್ಲ ಅದು ಅದು ಏನಾದರೂ ಆಗಲಿ ಅದು ಟ್ಯಾಬ್ಲೆಟ್ ಹಾಕ್ಬೇಡ ಅಂತಂದೆ. ಅವಳಿಗೆ ಸಿಟ್ಟು ಬಂತು, ಅವಳು ನನಗೆ ಬೈದ್ಲು, ನೀನು ಇಲ್ಲ ನೀನು ನಾನು ನೋಡಿ ನೋಡಿ ಬೇಜಾರಾಗಿದೆ, ನೀನು ಟ್ಯಾಬ್ಲೆಟ್ ಹಾಕೋದು ಬಿಟ್ಬಿಡೋದು ಏನಾದರೂ ಆಗಲಿ ನೋಡೋಣ ನಾವು ಅಂತ ಹೇಳಿ ಅಂತಂದೆ ನಾನು.
ಹ್ಞೂ.
ಮೇಡಮ್, ಸರ್ಪ್ರೈಸ್ ನನಗೆ, ಅದಾದಮೇಲೆ ಅವನಿಗೆ ಜ್ವರ ಬರಲಿಲ್ಲ, ನೆಗಡಿ ಬರಲಿಲ್ಲ, ಅವನು ಗುಂಡು ಗುಂಡು ಗುಂಡಕ್ಕೆ ಆಗ್ತಾ ಹೋದ ಅವನು. We stopped tablets.
ನಮ್ಮ ನಮ್ಮ ದೇಹದಲ್ಲೇನೆ ಇಮ್ಯುನಿಟಿ ಇರುತ್ತೆ ಸರ್. ಅದು ನಾವೇನು ಮಾಡ್ತೀವಿ ಅಂದರೆ ಹೊರಗಡೆಯಿಂದ ಆ್ಯಂಟಿಬಯೋಟಿಕ್ಸ್ನ ಕೊಡ್ತಾ ಬರ್ತೀವಲ್ಲ, ಆ ಇಮ್ಯುನಿಟಿ ಸಪ್ರೆಸ್ ಆಗ್ತಾ ಹೋಗುತ್ತೆ.
Correct
ಹಾಗಾಗಿ ಆದಷ್ಟು ಎಲ್ಲಿ ಬೇಕು, ತುಂಬ ಅವಶ್ಯಕತೆ ಇದೆ ಅಂಥ ಕಡೆ ಮಾತ್ರ ಆ್ಯಂಟಿಬಯೋಟಿಕ್ಸ್ ತಗೋಬೇಕು. ಅದೇ ಮೊನ್ನೆ ನನ್ನ ಫ್ರೆಂಡ್ ಒಬ್ರು ಹೇಳ್ತಾ ಇದ್ರು, ಡೋಲೋ 650 ಅದು ಇಂಡಿಯನ್ಸ್ಗೆ ಪೆಪರ್ಮೆಂಟ್ ಥರ ಅಂತ.
correct.
ಮಾತಾಡಿದ್ರೆ ಡೋಲೋ 650 ನೀವು ನುಂಗ್ತೀರಾ, ಅದೇ ಥರ ಆ್ಯಂಟಿಬಯೋಟಿಕ್ಕು ನೀವು ಏನಕ್ಕೆ ಹೋಗಿ ತಕ್ಷಣ ಆ್ಯಂಟಿಬಯೋಟಿಕ್ ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ
ಆ್ಯಂಟಿಬಯೋಟಿಕ್ ಆದಾಗ ನಿಮ್ಮ ರೋಗ ಪ್ರತಿರೋಧಕ ಶಕ್ತಿ ಎಲ್ಲಿದಾಯಿತು? ಆಮೇಲೆ ನಮ್ಮ ಜನಕ್ಕೆ ಹೆಂಗೆ ಅಂತಂದರೆ ಆ್ಯಂಟಿಬಯೋಟಿಕ್ ನೀವು ಹೇಳಿದ್ರಲ್ಲ, ಅವ್ರಿಗೆ ಪೂರಾ ನಾಲೆಡ್ಜ್ ಇರೋದಿಲ್ಲ.
ಹ್ಞೂ ಹ್ಞೂ
ಈಗ 5 ದಿನ ಅಂತ ಕೊಟ್ಟಿರ್ತಾರೆ, 5 ದಿನ ನೀವು ತಗೊಂಡ್ಲೇಬೇಕು, ಶುರು ಮಾಡಬಾರ್ದು, ಮಾಡಿದ್ರೆ ತಗೊಂಡ್ಬೇಕು, ಕಂಪ್ಲೀಟ್ ಮಾಡಬೇಕು.
ಹ್ಞೂ ಹ್ಞೂ
ಇವ್ರು ಏನು ಮಾಡ್ತಾರೆ, 2 ದಿನ ತಗೊಳ್ಳೋದು, 3 ದಿನ ತಗೊಳ್ಳೋದು, ನಿಲ್ಲಿಸ್ಬಿಡೋದು.
ಕಡಿಮೆ ಆಯಿತು ಅಂತ ನಿಲ್ಲಿಸ್ಬಿಡ್ತಾರೆ.
ನಿಲ್ಲಿಸ್ಬಿಡೋದು. ಏನಾಗುತ್ತೆ ಅಂತಂದರೆ ಆ ಬ್ಯಾಕ್ಟೀರಿಯಾ ಈ ಒಂದು ಆ್ಯಂಟಿಬಯೋಟಿಕ್ಗೆ ರೆಸಿಸ್ಟೆನ್ಸ್ ಡೆವಲಪ್ ಮಾಡ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಟೈಮು ನಿಮಗೆ ಇದೇನಾದ್ರು ತೊಂದರೆ ಆದರೆ ಇದು ವರ್ಕ್ ಆಗೋದಿಲ್ಲ, ನೀವು ಇನ್ನೂ ಹೈಯರ್ ಆ್ಯಂಟಿಬಯೋಟಿಕ್ಗೆ ಹೋಗ್ಬೇಕು, ಆಮೇಲೆ ಹೈಯರ್ ಡೋಸೇಜ್ಗೆ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ನಮಗೆ ನಾವೇನೇ ನಮ್ಮ ಒಂದು ನಾಲೆಡ್ಜ್ ಇಲ್ಲದೆ ಇರೋದ್ರಿಂದ ನಾವೇನು ಮಾಡ್ತೀವಿ, ನಮಗೆ ನಾವೇನೆ ಬ್ಯಾಕ್ಟೀರಿಯಾಗಳಿಗೆ ರೆಸಿಸ್ಟೆನ್ಸ್ನ ನಾವೇ ಡೆವಲಪ್ ಮಾಡ್ಕೊಂಡ್ಬಿಡ್ತೀವಿ. ಕೊನೆಗೆ ಏನಾಗುತ್ತೆ ಅಂದರೆ ಅದನ್ನು ಕಲ್ಚರ್ ಮಾಡಿಸ್ಬೇಕಾಗುತ್ತೆ. ಎಷ್ಟು ಬ್ಯಾಕ್ಟೀರಿಯಾ ಇದಕ್ಕೆ ನಾವು ಯಾವ ಯಾವ ನಾವು ಆ್ಯಂಟಿಬಯೋಟಿಕ್ಗೆ ನಮ್ಮ ದೇಹದಲ್ಲಿ ರೆಸಿಸ್ಟೆನ್ಸ್ ಡೆವಲಪ್ ಆಗಿದೆ ಅಂತ ಕಲ್ಚರ್ ಮಾಡಿ ಕೊನೆಗೆ ಯಾವುದೂ ಇಲ್ಲ ಅನ್ನೋದನ್ನ ಟ್ರೀಟ್ ಮಾಡಬೇಕಾಗುತ್ತೆ. ಹಾಗಾಗಿ ಆದಷ್ಟು ಆ್ಯಂಟಿಬಯೋಟಿಕ್ಸು ಅವಾಯ್ಡ್ ಮಾಡೋದು ಒಳ್ಳೆಯದು. ತಗೊಂಡ್ರೆ ಕಂಪ್ಲೀಟ್ ಮಾಡಿ, ಅರ್ಧಂಬರ್ಧ ಮಾಡಿ 2 ತಗೊಳ್ಳೋದು, 3 ದಿನ ತಗೊಳ್ಳೋದು ಇದು. ಆಮೇಲೆ ಅದ್ರ ಜೊತೆಗೆ ಅದು ವಿಟಮಿನ್ ಬಿ ಕಾಂಪ್ಲೆಕ್ಸು ತಗೊಂಡ್ಲೇಬೇಕು ನೀವು. ಆ್ಯಂಟಿಬಯೋಟಿಕ್ ತಗೊಂಡ್ರೆ ವಿಟಮಿನ್ ಬಿ ಕಾಂಪ್ಲೆಕ್ಸು ತಗೊಂಡ್ಲೇಬೇಕು. ಕಾರಣ ಏನಂದರೆ ಆ್ಯಂಟಿಬಯೋಟಿಕ್ ಕೊಟ್ಟಾಗ ನೀವು ನಿಮಗೆ ನಾನು ಬೇರೆ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ನಮ್ಮ ಗಟ್ಟು ಒಳಗಡೆ 2 ಥರದ ಮೈಕ್ರೋಬ್ಸ್ ಇರುತ್ತೆ, ಗುಡ್ ಮತ್ತು ಬ್ಯಾಡ್ ಅಂತ, ಹಾರ್ಮ್ಫುಲ್ಲು ಗುಡ್ ಅಂತ. ಈ ನೀವು ಆ್ಯಂಟಿಬಯೋಟಿಕ್ಕು ಈ ಹಾರ್ಮ್ಫುಲ್ಗೆ ಕೊಟ್ಟರೆ ಅದ್ರ ಜೊತೆ ಒಳ್ಳೇದು ಸಾಯುತ್ತೆ. ಅದರಲ್ಲಿ ಡಿಫ್ರೆನ್ಶಿಯೇಟ್ ಏನಿಲ್ಲ, ಇದು ಒಳ್ಳೇದು ಇದು ಕೆಟ್ಟದು ಅಂತ ಹುಡುಕೊಂಡು ಆ್ಯಂಟಿಬಯೋಟಿಕ್ಸ್ ಇದು ಮಾಡಲ್ಲ, ಎರಡು ಕಂಪ್ಲೀಟಾಗಿ ಸತ್ತೋಗುತ್ತೆ. ಸತ್ತೋದ ನಂತರ ನೀವೇನು ಮಾಡಬೇಕು ಅಂದರೆ, ನಿಮ್ಗೆ ಒಳ್ಳೇದು ಪುನಃ ರಿಜುವಿನೇಟ್ ಆಗಿ ಚೆನ್ನಾಗಾಗಬೇಕು ಅಂದರೆ ನೀವು ವಿಟಮಿನ್ ಬಿ ಕಾಂಪ್ಲೆಕ್ಸು ತಗೋಬೇಕು, ತಗೊಂಡ್ಲೇಬೇಕದು. ಇಲ್ಲ ಅಂತಂದರೆ ಆ್ಯಂಟಿಬಯೋಟಿಕ್ ನೀವು ತಗೊಂಡು ಒಂದಷ್ಟು ದಿನ ಆದಮೇಲೆ ಮನೇಲೆ ಬೇಕಾದಷ್ಟು ಥರದ ಫುಡ್ ಇದೆ. ಮೊದಲು ನಮ್ಮ ಹಿಂದೆ ಅಜ್ಜಿ ಅವರೆಲ್ಲ ಮಾಡ್ತಾಯಿದ್ರು, ಬಹಳಷ್ಟು ಜನ ಮಾಡೋರು ಹಳ್ಳಿಗಳಲ್ಲೆಲ್ಲ ಏನು ಮಾಡೋರು ಅಂದರೆ, ಅನ್ನ ಮಿಕ್ಕಿರುತ್ತಲ್ಲ ರಾತ್ರಿ, ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಅದಕ್ಕೆ ಮೆಣಸಿನಕಾಯಿ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ನೀರು ಹಾಕಿ ಇಟ್ಬಿಡೋರು. ಅದು ಫರ್ಮೆಂಟ್ ಆಗತ್ತದು. ಬೆಳಗ್ಗೆ ಎದ್ದು ಅದನ್ನು ಚೆನ್ನಾಗಿ ಉಪ್ಪು ಗಿಪ್ಪು ಹಾಕೊಂಡು ಕಲಸ್ಕೊಂಡು ತಿನ್ನೋರು. ಅದರಂಥ ಫೆಂಟಾಸ್ಟಿಕ್ ಪ್ರೋಬಯಾಟಿಕ್ಕು ಯಾವುದೂ ಇಲ್ಲ ಜಗತ್ತಲ್ಲಿ, ನಿಮ್ಗೆ ಇನ್ಯಾವುದೂ ಸಿಕ್ಕೋದಿಲ್ಲ. ಅಷ್ಟು the best probiotic ಅದು. ಅಂದರೆ ಅದರಲ್ಲಿ ಬ್ಯಾಕ್ಟೀರಿಯಾಗಳು, ಒಳ್ಳೆ ಬ್ಯಾಕ್ಟೀರಿಯಾಗಳು ಚೆನ್ನಾಗಿ ಇದಾಗಿರುತ್ತೆ ಫರ್ಮೆಂಟ್. ಅದನ್ನು ನೀವು ಒಂದು ವಾರ ತಗೊಂಡ್ರೆ ನಿಮ್ಮ ಗಟ್ಟೆಲ್ಲ ಸರಿಯಾಗ್ಬಿಡುತ್ತೆ.
ಹೆಂಗೆ ಮೇಡಮ್ ಅದು ಇನ್ನೊಂದ್ಸಲ ಮಾಡೋದು ಹೆಂಗೆ ಹೇಳಿ?
ಅನ್ನ ಮಿಕ್ಕಿರುತ್ತೆ ರಾತ್ರಿ, ನೀವು ಊಟ ಮಾಡಿದ್ಮೇಲೆ ಒಂದು ಸ್ವಲ್ಪ ಅನ್ನ ಮಿಕ್ಕಿದೆ, ಅದಕ್ಕೆ ಒಂದಷ್ಟು ನೀರು ಹಾಕ್ತಾರೆ. ಅದು ಮಣ್ಣಿನ ಮಡಕೆನೆ ಸಾಮಾನ್ಯ ಬಳಸೋದು. ಅದನ್ನು ಭಾಳಷ್ಟು ಎಕ್ಸ್ಪೆರಿಮೆಂಟ್ ಮಾಡಿ ಪ್ರೂವ್ ಮಾಡಿದ್ದಾರೆ, ಇದು the best ಅಂತ ಹೇಳ್ತಾರೆ. ಮಣ್ಣಿನ ಮಡಕೆಯಲ್ಲಿ ಅನ್ನ ಹಾಕೋದು ಮೊದಲೆಲ್ಲ ಹಾಗೆ ಮಾಡ್ತಾ ಇದ್ರು. ಅದಕ್ಕೆ ಒಂದಷ್ಟು ಮೊಸರು ಹಾಕೋದು, ನೀರು ಹಾಕೋದು, ನೀರು ಮೊಸರು ಸ್ವಲ್ಪ ತೆಳ್ಳಗಾಗುತ್ತೆ.
ನೀರು ಮೊಸರು,
ಆಮೇಲೆ ಈರುಳ್ಳಿ ಮತ್ತೆ ಮೆಣಸಿನಕಾಯಿ ಒಂದು ಸ್ವಲ್ಪ ಉಪ್ಪು ಬೇಕಾದ್ರೆ ಹಾಕಿಟ್ಬಿಡ್ಬೋದು. ಬೆಳಗ್ಗೆ ಅಷ್ಟೊತ್ತಿಗೆ ಫರ್ಮೆಂಟ್ ಆಗಿರುತ್ತೆ ಗಂಜಿ ಥರ. ಅದನ್ನು ಚೆನ್ನಾಗಿ ಕಲಸ್ಕೊಂಡು ತಿಂದರೆ ನಿಮಗೆ ಯಾವ ಒಂದು ಪ್ರೀಬಯೋಟಿಕ್ ಪ್ರೋಬಯೋಟಿಕ್ಸ್ಗಳು ನಿಮಗೆ ಏನು ಪ್ರೋಬಯೋಟಿಕ್ಸ್ ಬೇಕು ಅಂತ ಹೇಳ್ತಾರೆ ಡಾಕ್ಟ್ರು, ಅದೆಲ್ಲ ಅದರಲ್ಲೇ ಸಿಕ್ಬಿಡುತ್ತೆ.
ಅದು ಹೊರಗಡೆ ಇಡ್ಬೇಕು, ಫ್ರಿಜ್ಜಲ್ಲಿ ಇಡಬಾರ್ದು.
ಫ್ರಿಜ್ಜಲ್ಲಿ ಬೇಡ, ಹೊರಗಡೆ ಫರ್ಮೆಂಟ್ ಆಗಬೇಕು, ಹುಳಿ ಬರಬೇಕು ಒಂದು ಸ್ವಲ್ಪ ಅದು. ಹಾಗಾಗಿ ಈ ಥರ ಆ್ಯಂಟಿಬಯೋಟಿಕ್ ನೀವು ತಗೊಂಡಾಗ ಇದನ್ನು ಫಾಲೋ ಅಪ್ ಮಾಡ್ಕೊಂಡು ಬರಬೇಕು. ಈಗ ಮಕ್ಕಳಲ್ಲಿ ನಾನು ಈ ಹೆಲ್ತ್ ಬಗ್ಗೆ, ಈ ಫಿಸಿಕಲ್ ಆ್ಯಕ್ಟಿವಿಟಿ ಬಗ್ಗೆ ಹೇಳಿದೆ, ಅದು ಮಾಡಲೇಬೇಕಾಗುತ್ತೆ. ನೀವು ಮಕ್ಕಳಲ್ಲಿ ನೀವು ಹೊರಗಡೆ ಮಕ್ಕಳನ್ನ ಆಟ ಆಡೋಕ್ಕೆ ಬಿಡಲೇಬೇಕು. ನೀವು ಅಪಾರ್ಟ್ಮೆಂಟಲ್ಲಿ ಇದ್ದೀವಿ, ಜಾಗ ಇಲ್ಲ, ಅದು ಗೊತ್ತಿಲ್ಲ, ಅಥವಾ ನಮ್ಮ ಅವನಿಗೇನು ಅಬ್ಯಾಕಸ್ ಕಲಿಸ್ತಿದ್ದೀವಿ, ಅವನಿಗೆಲ್ಲ ಗೊತ್ತಲ್ಲ ನಿಮಗೆ. ಮಕ್ಕಳುಗಳನ್ನ ಜನ ಹೆಂಗೆ ಅಂತಂದರೆ ಪೇರೆಂಟ್ಸು ಮಕ್ಕಳಿರೋದೇ ಇವ್ರಿಗೋಸ್ಕರ ಅಂತ ಅನ್ಕೊಂಬಿಡ್ತಾರೆ. ನಮ್ಮ ಮಕ್ಕಳಿರೋದೇ ನನಗೆ ಹೆಸರು ತರೋಕ್ಕೆ, ಅವನು ಯಾವುದೋ ರಿಯಾಲಿಟಿ ಶೋಗೆ ಹೋಗ್ಬೇಕು, ಅವ್ನು ಹಾಡು ಹೇಳ್ಬೇಕು, ಅವ್ನು ಡ್ಯಾನ್ಸ್ ಮಾಡಬೇಕು, ಅವ್ನು ಕರಾಟೆಗೆ ಹೋಗ್ಬೇಕು, ಅಲ್ಲ ಕೆಲವೆಲ್ಲ ಮಾಡಲಿ ಇಲ್ಲ ಅಂತಲ್ಲ. ಬಟ್ ಏನಂದರೆ ಇವೆಲ್ಲ ಹಾಬೀಸ್ಗಳು ಯಾರನ್ನ ಮೆಚ್ಚಕ್ಕೆ ಮಕ್ಳ ಕೈಲಿ ಮಾಡಿಸ್ತಾರೆ.
ಎಸ್.
ಮಗು ಖುಷಿ ಪಡ್ಬೇಕದು. ಮಗು ಅದ್ರ ಸ್ವಇಚ್ಛೆಯಿಂದ ಹೋಗಿ ಹಾಡು ಹೇಳೋದು, ಡಾನ್ಸ್ ಮಾಡೋದು, ಮತ್ತೊಂದು ಮಾಡೋದು ಮಾಡಬೇಕು. ಇಲ್ಲೇನಾಗುತ್ತೆ ಅಂದರೆ, ಈ ಸ್ವಪ್ರತಿಷ್ಠೆಯಿಂದಾಗಿ ಮಗುಗೆ ಫಿಸಿಕಲ್ ಆ್ಯಕ್ಟಿವಿಟಿನೇ ಇಲ್ಲ. ಅದು ಯಾವಾಗ್ಲೂ ಕಂಪ್ಯೂಟರ್ದು ಏನೋ ಗೇಮ್ ಮಾಡೋದು ಅಥವಾ ಅಬಾಕಸ್ಗೆ ಅಂತ ಪ್ರಾಕ್ಟೀಸ್ ಮಾಡೋದು, ಇಲ್ಲ ಚೆಸ್ ಆಡೋ ಮಕ್ಕಳು. ಈ ಸ್ಪೋರ್ಟ್ಸ್ ಅನ್ನೋದನ್ನ ಕಂಪ್ಲೀಟ್ ನೆಗ್ಲೆಕ್ಟೆಡ್ ಕಾಂಪೊನೆಂಟು. ಇತ್ತೀಚೆಗೆ ಏನಾಗಿದೆ, ಸ್ಕೂಲ್ಗಳಲ್ಲಿ ಮೊದಲು PT period ಅಂತ ಇರೋದು. ಅಟ್ಲೀಸ್ಟ್ ಅವಾಗ ಒಂದಷ್ಟು ಅವ್ರನ್ನ ಬಿಸಿಲಲ್ಲಿ ಕರ್ಕೊಂಡೋಗಿ ಒಂದಷ್ಟು ಎಕ್ಸಸೈಸ್ ಮಾಡಿಸಿ ಎಲ್ಲ ಮಾಡಿ ಪಾಪ ಚೆನ್ನಾಗಿ ಮಾಡ್ತಾಯಿದ್ರು. ಇತ್ತೀಚೆಗೆ ಏನಾಗಿದೆ, ಆ ಪೀರಿಯಡನ್ನು ಆಕ್ಯುಪೈ ಮಾಡ್ಕೊಂಡು ಅಲ್ಲಿ ಏನೋ ಒಂದು ಸ್ಪೆಷಲ್ ಕೋಚಿಂಗ್ ಅಂತೆ, ಮತ್ತೇನೋ. ಮಕ್ಕಳು ಆಟ ಆಡದೆ ಹೋದರೆ ಅವರ ದೈಹಿಕ ಆರೋಗ್ಯ ಯಾವ ರೀತಿ ವೃದ್ಧಿ ಆಗುತ್ತೆ, Immunity ಹೆಂಗೆ ಬರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಕೆಪಾಸಿಟಿ ದೇಹದಲ್ಲಿ ಯಾವ ರೀತಿ ಅವ್ರಿಗೆ ಡೆವಲಪ್ ಆಗುತ್ತೆ?
Very nice. Correct.
ಖಂಡಿತ ಸಾಧ್ಯ ಇಲ್ಲ.
Correct.
ಇದು ಇವಾಗಾದರೆ ಇನ್ನು ನೋಡಿ, ಮಕ್ಕಳು 8, 7, 8ರವರೆಗೂ, 7ನೇ ಕ್ಲಾಸ್ 8ನೇ ಕ್ಲಾಸ್ವರೆಗೂ ಒಂಥರ ಅವ್ರನ್ನ ಹಿಡ್ದಾಕ್ತಾರೆ. 8ರಿಂದ ಶುರು ಆಗ್ಬಿಡುತ್ತೆ. ನೆಕ್ಸ್ಟ್ ಅವರು JEE advance, mains, NEET ಇದಕ್ಕೆ ಪ್ರಿಪೇರ್ ಆಗಬೇಕು ಅಂತ ಆಲ್ರೆಡಿ ಅವರನ್ನು ಟ್ಯೂಷನ್ನು. ಅವನೇನು ಮಾಡ್ತಾನೆ, ಸ್ಕೂಲ್ಗೆ ಹೋಗು, ಅಲ್ಲೂ PT ಇರೋದಿಲ್ಲ. ಏಕೆಂದರೆ ಅವ್ರಿಗೆ ಮಾರ್ಕ್ಸು ಆ ಸ್ಕೂಲ್ದು ತುಂಬ ಚೆನ್ನಾಗಿ ಅವ್ರಿಗೆ ಇದು ಬರಬೇಕು ಅಂದರೆ ಪರ್ಸೆಂಟೇಜ್ ಚೆನ್ನಾಗಿ ಬರಬೇಕು. ಸೊ ಎಕ್ಸ್ಟ್ರಾ ಕ್ಲಾಸ್ ಮಾಡಿದ್ರೆ ತಾನೇ ಬರೋದು. ಸೊ PT ಪೀರಿಯಡಲ್ಲೂ ಎಂಗೇಜ್ ಮಾಡ್ತಾರೆ. ಆಮೇಲೆ ಮಗು ಅಲ್ಲಿಂದ ಬರುತ್ತೆ, ಬಂದಿದ ತಕ್ಷಣ ಪಾಪ ಅದಕ್ಕೇನೋ ಆಟ ಆಡೋಕ್ಕೆ ಇಷ್ಟ, ಕ್ರಿಕೆಟೋ ಏನೋ ಆಡಬೇಕು ಅನಿಸುತ್ತೆ. ಇಲ್ಲ ಟ್ಯೂಷನ್ಗೆ ಹೋಗು, ನೀಟ್ ಇದೆ ಅಥವಾ JEE advance, ಇಲ್ಲ ನಿನ್ನ ಕೆರಿಯರ್ ಏನಾಗುತ್ತೆ, ನೀನು ಆಟ ಆಡಲಿಲ್ಲ, ನೀನು ಏನಾದ್ರು ಬರೀ ಆಟ ಆಡ್ತಾ ಕೂತ್ರೆ ನೀನು ಕೊನೆಗೆ ನೀನು ಡಾಕ್ಟ್ರು ಆಗಲ್ಲ, ಇಂಜಿನಿಯರು ಆಗಲ್ಲ, ನೀನು ಭೂಮಿ ಮೇಲೆ ಬದುಕಕ್ಕೆ ಆಗಲ್ಲ ಅನ್ನುವ ಆ ಥರ ತಂದೆ ತಾಯಿಗಳು ಮಗುವಿನ ತಲೆಯಲ್ಲಿ ಕ್ರಿಯೇಟ್ ಮಾಡಿಬಿಟ್ಟು ಆ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದೇ ಮಕ್ಕಳಿಗಿಲ್ಲ. ಆದ ಕಾರಣ ಇತ್ತೀಚೆಗೆ ನೋಡಿ, ಮೊದಲು ಒಬಿಸಿಟಿ ಅಂದರೆ ಎಷ್ಟಕ್ಕೆ ಬರ್ತಿತ್ತು, ಒಂದು 50 ವರ್ಷ ಆದಮೇಲೆ ಒಬಿಸಿಟಿ ಅದು ಎಲ್ಲ. ಈಗ ಚೈಲ್ಡ್ಹುಡ್ ಒಬಿಸಿಟಿ ಕಾರಣ ಏನು ಅಂತಂದರೆ no physical activity, complete sedentary life style. ಅದ್ರ ಜೊತೆ ಅವು ತಿನ್ನೋ ಆಹಾರ ಏನಾಗ್ತಾ ಇದೆ ಅಂದರೆ, ಈಗ ನೀನು ನೀಟು, JEE ಇದಕ್ಕೆಲ್ಲ ನೀನು ಓದ್ತಾ ಇದೆಯಾ, ತುಂಬ ಸ್ಟ್ರೆಸ್ ಇರುತ್ತೆ ಮಗುಗೆ. ಸ್ಟ್ರೆಸ್ ಅಂತಂದರೆ ನೀವು ನಿಜವಾಗ್ಲೂ ಇಮ್ಯಾಜಿನು ಮಾಡೋಕ್ಕಾಗಲ್ಲ. ತಂದೆ ತಾಯಿಗಳು ಅರ್ಥ ಮಾಡ್ಕೋಬೇಕು ಅದನ್ನು.
Yes yes.
ಈಗ ನನ್ನ ಮಗನೋ ಮಗಳೋ ನೀಟು, JEE ಅದು ಯಾವುದಕ್ಕೋ ಓದ್ತಿದ್ದಾನೆ ಅಂದರೆ ಅವನ ಮನಸ್ಸಲ್ಲಿ ಅವ್ನು ಹೆಂಗಾಗಿದ್ದಾನೆ ಅನ್ನೋದನ್ನ ಮೊದಲು ನಾನು ಅರ್ಥ ಮಾಡ್ಕೋಬೇಕು. ಆಮೇಲೆ ಅವ್ರಿಗೆ ಹೇಳ್ಬೇಕು, ನಿನಗೆ ನೋಡಪ್ಪ, ನೀನು ಮಾಡದೆ ಹೋದ್ರೂ ಪರವಾಗಿಲ್ಲ, ನೀನು ಆರೋಗ್ಯವಾಗಿರು, ಚೆನ್ನಾಗಿರು ಅಂತ.
ಆರೋಗ್ಯನ ಇಟ್ಕೊಂಡು ನೀನು ಮಾಡು.
ಇಟ್ಕೊಂಡು ಮಾಡಬೇಕು.
Yes yes yes.
ಅಂದರೆ ಪಾಪ ಅವ್ರಿಗೆ ಜವಾಬ್ದಾರಿ ಇರುತ್ತೆ.
Correct
ಅದ್ರ ಜೊತೆಗೆ ನಾವು ಪ್ರೆಷರೈಸ್ ಮಾಡಿ ಇಲ್ಲ ನೀನು ಮಾಡಲೇಬೇಕು ಅಂತಂದಾಗ ಫಿಸಿಕಲ್ ಆ್ಯಕ್ಟಿವಿಟಿ ಹೋಯ್ತು.
correct.
ಇದು ಫಿಸಿಕಲ್ ಆ್ಯಕ್ಟಿವಿಟಿ ಹೋದಾಗ ಈ ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ, ಎಮೋಷನಲ್ ಈಟಿಂಗ್ ಅಂತ ನೀವು ಕೇಳಿರ್ಬೋದು. ಈ ಎಮೋಷನಲ್ ಈಟಿಂಗ್ ಅನ್ನೋದು ನ್ಯೂ ಕಾನ್ಸೆಪ್ಟ್ ಅದು. ಇದು ಬರ್ತಾ ಇದೆ ಎಮೋಷನಲ್. ಈಗ ಊಟ ಯಾವಾಗ ಮಾಡ್ತಿದ್ರು ನಾವು ಮೊದಲೆಲ್ಲ ಯಾವ ಥರ ಅಂದರೆ ಹಸುವಾದಾಗ ಊಟ ಮಾಡೋದು.
ಭಾಳ ಹಿಂದೆ ಶಿಪ್ ಟು ಮೌತ್ ಅಂತ ನೀವು ಕೇಳಿರ್ಬೋದು. ನೀವು ತುಂಬ ಹಿಂದಿನವ್ರು ಕೇಳಿದ್ರೆ ನಮಗೆ ಇಂಡಿಪೆಂಡೆನ್ಸ್ ಸಿಕ್ಕಿದಂಥ ಸಮಯದಲ್ಲಿ ಭಾಳಷ್ಟು ಜನ ಅನ್ನ ಇಲ್ದೇ ಸತ್ತೋಗಿದ್ದಾರೆ. ಅವಾಗ ಶಿಪ್ಪಿಂದ ಬಂದು ಈಗ ಗೋಧಿ ಎಲ್ಲ ಬರ್ತಾ ಇತ್ತು ಮೊದಲು ನೋಡಿ, ಕೆಲವು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಅದರಲ್ಲೆಲ್ಲ ಉಪ್ಪಿಟ್ಟು ಮಾಡಿ ಎಲ್ಲ ಕೊಟ್ಟು. ಅವಾಗ ನಮ್ಮ ದೇಶದಲ್ಲಿ ಹಸಿರು ಕ್ರಾಂತಿ ಇನ್ನೂ ಆಗಿರಲಿಲ್ಲ, ತುಂಬ ಆಹಾರ ಕೊರತೆ ತುಂಬ ಇತ್ತು. ಅವಾಗೆಲ್ಲ ಏನು ಅಂತಂದರೆ ಮೊದಲು ಕಾನ್ಸೆಪ್ಟ್ ಏನಂದರೆ ಊಟ ಯಾವಾಗ ಮಾಡಬೇಕು ಅಂದರೆ ನಿನಗೆ ಹಸಿವಾದಾಗ ಊಟ ಮಾಡಬೇಕು. ನಿನಗೆ ತುಂಬ ಹಸಿವಾಗಿ ನನಗೆ ಊಟ ಬೇಕು ಅಂತ ಬಾಡಿ ಇದು ಮಾಡಬೇಕು, ಆವಾಗ ನೀನು ಊಟ ಮಾಡಬೇಕು. ನಂತರ ಮೊದಲೆಲ್ಲ ಎರಡು ಊಟ ಮಾಡ್ತಾಯಿದ್ರು. ಒಂದು 11 ಗಂಟೆಗೆ ಒಂದು ಮಾಡ್ತಾಯಿದ್ರು. ಈ ಬ್ರೇಕ್ಫಾಸ್ಟ್ ಇದೆಲ್ಲ ಮೊದಲು ಕಾನ್ಸೆಪ್ಟೇ ಇರಲಿಲ್ಲ. 11 ಗಂಟೆಗೆ ಒಂದು ಊಟ ಮಾಡೋರು ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲ ಪಲ್ಯ, ಉಪ್ಪಿನಕಾಯಿ, ಎಲ್ಲದೂ ಮಜ್ಜಿಗೆ, ಇದು ತಿಳಿ ಹುಳಿ ಎಲ್ಲ ಹಾಕೊಂಡು ಒಂದು ಒಳ್ಳೆ ಊಟ ಮಾಡೋರು. ಆಮೇಲೆ ಸಾಯಂಕಾಲ 6 ಗಂಟೆ ಅಥವಾ 7 ಗಂಟೆಗೆ ಒಂದು ಊಟ. ಮನುಷ್ಯನಿಗೆ ಎರಡೇ ಊಟ ಇದ್ದಿದ್ದು. ನಂತರ 3 ಊಟ ಬಂತು. ಈಗೇನಾಗುತ್ತೆ, ಮಧ್ಯಾಹ್ನ ನಿಮಗೆ ಹಸುವಾಗ್ತಾ ಇರಲ್ಲ, ಅಯ್ಯೋ ಲಂಚ್ ಟೈಮ್ ಅನ್ನೋದು ಹೋಗಿ ಊಟ ಮಾಡೋದು. ನಿಮ್ಗೆ ಹಸುವೆ ಆಗಿರಲ್ಲ, ಬಾಡಿ ಕೇಳಿರಲ್ಲ. ಆದರೆ ಲಂಚ್ ಟೈಮ್ ಅಂತ ಒಂದು ಮಾಡ್ಬಿಟ್ಟಿದೀವಲ್ಲ, ಫಿಕ್ಸ್ ಮಾಡ್ಬಿಟ್ಟು 1 to 2, 2 to 3 lunch hour ಅಂದಾಗ ಹಸುವಾಗಲಿ ಬಿಡಲಿ ಹೋಗಿ ಊಟ ಮಾಡೋದು. ಆಮೇಲೆ 4 ಗಂಟೆಗೆ ಕಾಫಿ ಟೈಮ್, ಟೀ ಟೈಮ್ ನಾವೇ ಮಾಡ್ಕೊಂಡಿರೋದು. ಕಾಫಿ ಟೈಮ್, ಟೀ ಟೈಮ್ ಜೊತೆಗೆ ಒಂದಷ್ಟು ಸ್ನ್ಯಾಕ್ಸ್, ಒಂದಷ್ಟು ಸಮೋಸ ಅಂತೆ, ಒಂದಷ್ಟು ಜಂಕ್ ಆಹಾರ. ಅದಾದಮೇಲೆ ಪುನಃ ನೈಟು 7 ಗಂಟೆಲಿ ಏನೋ ಒಂಚೂರು ತಿಂತಾರೆ, ಪುನಃ 9 ಗಂಟೆಗೂ ತಿನ್ನೋ ಅಂಥವ್ರು ಇದ್ದಾರೆ. ಸೊ ಏನಾಗ್ತಾ ಇದೆ ಈಗ, ಊಟದ್ದು ಪ್ಯಾಟರ್ನ್ ಚೇಂಜ್ ಆಗಿದೆ. ಎಮೋಷನಲ್ ಈಟಿಂಗು, ಈಗ ನಾವು ಫಿಸಿಕಲ್ ಈಟಿಂಗ್ ಮಾಡ್ತಾ ಇಲ್ಲ ಯಾರು. ಎಮೋಷನಲ್ ಈಟಿಂಗ್ ಅಂತ ಅಂದರೆ ಏನು ಅಂದರೆ, ಸ್ಟ್ರೆಸ್ ಆಯಿತು, ತುಂಬ ಬೇಜಾರಾಯಿತು, ನಾನು ಇವಾಗ ಒಂದಷ್ಟು ತಿಂದರೆ ನಾನು ಸರಿ ಆಗ್ತೀನಿ.
ಐಸ್ ಕ್ರೀಮ್ ತಿಂದ್ಬಿಟ್ರೆ ಸರಿ.
ಐಸ್ ಕ್ರೀಮ್ ತಿನ್ನು, ಚಾಕೋಬಾರು ಅದು ಇದು ಚಾಕ್ಲೇಟ್ಗಳು ತಿಂದಾಗ ಸಮಾಧಾನ. ಅಥವಾ ತುಂಬ ಖುಷಿ ಆಯಿತು ಆಗಲೂ ತಿನ್ನು, ಖುಷಿಯಾದಾಗಲೂ ತಿನ್ನು, ದುಃಖ ಆದಾಗಲೂ ತಿನ್ನು, ಇದನ್ನು ಎಮೋಷ್ನಲ್ ಈಟಿಂಗ್ ಅಂತ ಅಂತೀವಿ. ಅಂದರೆ ಅವಾಗ ಏನಾಗಿರುತ್ತೆ ಅಂದರೆ ನಮ್ಮ ಮೈಂಡಲ್ಲಿ ಬೀಟಾ ವೇವ್ಸ್. ಈಗ ನೀವು ನೋಡಿ, ಯಾವುದೋ ಒಂದು ಮೂವಿ ನೋಡೋಕ್ಕೆ ಮಾಲ್ಗೆ ಹೋಗಿರ್ತೀರ, ಅಲ್ಲಿ ನೀವೇನು ಮಾಡ್ತೀರಾ? ನೀವು ಸಲಾಡ್ ತಿಂತೀರಾ? ಹಾಂ, ನೀವೇನು ಮಾಡಿದ್ರಿ? ಚಾಕೋಸು ಅಂತೆ, ಆಮೇಲೆ ದೊಡ್ಡ ಇದರಲ್ಲಿ ಬಕೆಟಲ್ಲಿ ಪಾಪ್ಕಾರ್ನ್ ಅಂತೆ, ಈ ಜಂಕ್ ಆಹಾರನೇ ತಾನೇ ನೀವು ತಿನ್ನೋದು. ಅವಾಗ ನಿಮ್ಗೇನಾದರೂ ಕ್ಯಾರೆಟು ಸೌತೆಕಾಯಿ ಇದ್ ಕೊಟ್ರೆ ತಿಂತೀರಾ ನೀವು? ತಿನ್ನಲ್ಲ. ಏನಕ್ಕೆ ಅಂತಂದರೆ ನಮ್ಮದು ಮೈಂಡಲ್ಲಿ ಬೀಟಾ ವೇವ್ಸ್ ಅಂತ ಇರುತ್ತೆ. ಅಂದರೆ ತುಂಬ ಆ್ಯಕ್ಟಿವ್ ಆಗಿರ್ತೀವಲ್ಲ, ಓವರ್ ಆ್ಯಕ್ಟಿವ್ ಆಗಿದ್ದಾಗ ಬೀಟಾ ವೇವ್ಸ್ ಇರುತ್ತೆ. ನಾವು ಸುಮ್ಮನೆ ಸೈಲೆಂಟಾಗಿ ಹಿಂಗೆ ಸುಮ್ಮನೆ ಕೂತ್ಕೊಂಡಾಗ ಆಲ್ಫಾ ವೇವ್ಸ್ಗೆ ಹೋಗುತ್ತೆ. ಆಮೇಲೆ ನಂತರ ನೀವು ನಿದ್ದೆ ಮೂಡಿಗೆ ಹೋದಾಗ ತೀಟಾ ವೇವ್ಸ್ಗೆ ಹೋಗುತ್ತೆ. ಆಮೇಲೆ ಫುಲ್ ನಿದ್ದೆ ಡೆಲ್ಟಾ, ಆಮೇಲೆ ಮೆಡಿಟೇಟಿಂಗು ಸಮಾಧಿ ಸ್ಥಿತಿ ಗಾಮ. ಈಗ ಬೀಟಾ ವೇವ್ಸು ಯಾವಾಗಲೂ ಇರಬಾರ್ದು, ತುಂಬ ಡೇಂಜರ್ ಅದು. ಯಾವಾಗಲೂ ಮೈಂಡಲ್ಲಿ ಬೀಟಾ ವೇವ್ಸ್ ಇತ್ತು ಅಂತಂದರೆ ಅದು ನಮ್ಮನ್ನ ಯಾವಾಗಲೂ ಅಲರ್ಟ್ ಮಾಡ್ತಾ ಇರುತ್ತೆ, ಸ್ಟ್ರೆಸ್ ಜಾಸ್ತಿ ಆಗ್ತಿರುತ್ತೆ. ಕಾರಣ ಏನು ಅಂದರೆ, ನೀವು KGF ಅಂತ ಮೂವಿಗಳು ನೋಡಬೇಕಾದ್ರೆ ನಿಮ್ಮದು ಬೀಟಾ ವೇವ್ಸು ಫುಲ್ ಪೀಕಲ್ಲಿರುತ್ತೆ. ಅಲ್ಲಿ ಕ್ರೈಮ್ ನೋಡ್ತೀರಾ, ಹೊಡೆಯೋದು, ಬಡಿಯೋದು, ಸಾಯಿಸೋದು ಇಂಥದ್ದೆಲ್ಲ ನೋಡಿದಾಗ ನಿಮಗೆ ಜಂಕ್ ಆಹಾರನೇ ಬೇಕು. ಅದು ತಿಂದಾಗ ತುಂಬ ಸಾಲ್ಟ್ ಇರೋದು, ಸ್ವೀಟ್ ಇರೋದು ತಿಂದಾಗ ನೀವು ಸಮಾಧಾನ ಆಗುತ್ತೆ ನಿಮಗೆ.
ಸೊ ಏನಾಗುತ್ತೆ ಅಂದರೆ ಇಲ್ಲಿ ಈ ಎಮೋಷ್ನಲ್ ಈಟಿಂಗು, ಈ ಒಂದು ಮಕ್ಕಳುಗಳು, ಈ ಅಡಲಸೆಂಟ್ ಮಕ್ಕಳಿಗೆ ಎಮೋಷ್ನಲ್ ಈಟಿಂಗು, ಯದ್ವಾ ತದ್ವಾ ಜಂಕ್ ಆಹಾರ ತಿನ್ನಲೇಬೇಕು ಅವರು, ತಿಂತಾರವರು. ಕಾರಣ ಏನಂತಂದರೆ ಬಾಡಿಗೆ ಆವಾಗ ತುಂಬ ಸಾಲ್ಟ್ ಇರೋ ಅಂಥದ್ದು, ತುಂಬ ಸ್ಪೈಸಿ ಆಗಿರೋದು, ತುಂಬ ಆಯಿಲ್ ಇರೋ ಅಂಥದ್ದನ್ನು ಕೇಳುತ್ತದು ಬೀಟಾ ವೇವ್ಸ್ ಜಾಸ್ತಿ ಇರೋದ್ರಿಂದ. ಸೊ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ, ಬರೀ ಓದ್ತಾ ಇದ್ದಾರೆ, ಅದ್ರ ಜೊತೆ ಜಂಕ್ ಆಹಾರ, ಅದ್ರ ಜೊತೆಗೆ ಅವರು ಸ್ಲೀಪಿಂಗ್ ಪ್ಯಾಟ್ರನ್ನು ಚೇಂಜ್ ಆಯ್ತು. ಈಗ ಮೊದಲೆಲ್ಲ ನಮ್ಮದು ಫಿಸಿಕಲ್ ಆ್ಯಕ್ಟಿವಿಟಿ, ಮಕ್ಕಳು ಚೆನ್ನಾಗಿ ಆಟ ಆಡ್ಕೊಂಡು ಬರೋರು, ಬಂದು ಸಾಯಂಕಾಲದ ಹೊತ್ತು ಕೈಕಾಲು ಮುಖ ತೊಳ್ಕೊಂಡು ಭಜನೆ ಗಿಜನೆ ಮನೆಯಲ್ಲೆಲ್ಲ ಮಾಡೋರು. ಒಂದು ಪ್ಯಾಟ್ರನ್ ಇತ್ತು ನಮ್ಮ ಭಾರತೀಯ ಒಂದು ಸಂಸ್ಕೃತಿಯಲ್ಲಿ. ಅದಾದಮೇಲೆ ರಾತ್ರಿ ಆದಮೇಲೆ ಏನು ಅಂತಂದರೆ ಊಟ ಎಲ್ಲ ಒಂಚೂರು ಆದಮೇಲೆ ಅಜ್ಜಿ ತಾತನ ಹತ್ರ ಕುತ್ಕೊಂಡು ಕತೆ ಕೇಳೋದು ಮಕ್ಕಳು. ಅದು ಸಾಮಾನ್ಯವಾಗಿ ಎಷ್ಟು ಕತೆ ಕೇಳೋರು ಅವಾಗ. ಅವಾಗ ಏನಾಗ್ತಾ ಇತ್ತು ಅಂದರೆ ನೀವು ಏನೇನು ಇನ್ಸ್ಟ್ರಕ್ಷನ್ನು ಮಗುಗೆ ಕೊಡ್ತಾ ಇದ್ರಿ, ಆ ಇನ್ಸ್ಟ್ರಕ್ಷನ್ಗಳು ನೀವು ಕತೆಲಿ ಪಾತ್ರಗಳು ಹೇಳ್ತಾ ಇದ್ರಲ್ಲ, ಆ ಪಾತ್ರಗಳು ಆ ಮಗು ಆಲ್ಫಾ ಸ್ಟೇಜ್ಗೆ ಹೋಗ್ಬಿಟ್ಟು ಥೀಟಾ ಸ್ಟೇಜ್ಗೆ ಹೋಗಿರೋದು ಮೈಂಡ್. ನೀವು ಕತೆ ಹೇಳ್ಬೇಕಾದ್ರೆ ಮಗು ಅಂತ ಅನ್ನೋದಲ್ವಾ ಅವಾಗ. ಏನಂದರೆ ನೀವು ಏನೇ ಇನ್ಫಾರ್ಮೇಷನ್ ಕೊಟ್ಟರು ಅದು ರೆಕಾರ್ಡ್ ಆಗೋದು ಸಬ್ ಕಾನ್ಷಿಯಸ್ ಮೈಂಡಲ್ಲಿ. ರೆಕಾರ್ಡ್ ಆಗಿ ಮುಂದಿನ ದಿನದಲ್ಲಿ ನೀವು ರಾಮನ ಕತೆ ಹೇಳಿದ್ರೆ ಮಗುಗೆ ನೀವೇನು ಮಾಡೋದೇ ಬೇಡ, ಅದರಲ್ಲಿ ರಾಮನ ಗುಣಗಳು ಅದಕ್ಕೆ ಬರುತ್ತೆ. ನೀವು ಹರಿಶ್ಚಂದ್ರನ ಕತೆ ಹೇಳ್ತಾ ಇದ್ರೆ ನೀವು ಮಗುಗೆ ನೀನು ಸತ್ಯ ಹೇಳು ಅಂತ ನೀವೇನು ಬೇರೆ ಕಾನ್ಷಿಯಸ್ ಆಗಿದ್ದಾಗ ಹೇಳೋದೇ ಬೇಡ. ಏಕೆಂದರೆ ಸಬ್ ಕಾನ್ಷಿಯಸ್ ಲೆವೆಲಲ್ಲಿ ಆ ಥಾಟು ನೀವು ಆ ಮಗುಗೆ ಕೊಟ್ಟಿರ್ತೀರ. ಹರಿಶ್ಚಂದ್ರ ಎಷ್ಟು ಸತ್ಯಕ್ಕೋಸ್ಕರ ಏನೇನು ತ್ಯಾಗ ಮಾಡ್ದ, ಪುಣ್ಯಕೋಟಿ ಕತೆ ನೀವು ಹೇಳಿದ್ರೆ ಆ ಮಗು ನಿದ್ದೆ ಮಾಡೋ ಸ್ಟೇಜಲ್ಲಿ ಮಗುಗೆ ನೀವು ಆ ಕಮಿಟ್ಮೆಂಟ್ ಅನ್ನೋದು, ಕೊಟ್ಟ ಮಾತಿಗೆ ನಾನು ತಪ್ಪಬಾರದು ಅನ್ನೋದಿದೆಯಲ್ಲ, ನೀವು ಇನ್ನೊಂದ್ಸಲ ಕೂರಿಸ್ಕೊಂಡು ನೋಡಪ್ಪ ನೀನು ಯಾರು ಏನಾದರೂ ಹೇಳಿದ್ರೆ, ನೀನು ಪ್ರಾಮಿಸ್ ಮಾಡಿದ್ರೆ ನೀನು ಹಂಗೆ ನಡ್ಕೋಬೇಕು ಅಂತ ನೀವು ಹೇಳೋದೇ ಬೇಡ. ಮಗುಗೆ ಆಲ್ರೆಡಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಸ್ಟೋರ್ ಆಗಿರುತ್ತೆ. ಇದು ಬಾಡಿ ಫುಲ್ ಸ್ಟ್ರೈನ್ ಆಗಿರುತ್ತೆ. physical health ಏನಕ್ಕೆ ಬೇಕು ಅಂದರೆ ಬಾಡಿ ಪೂರ ನಿಮಗೆ ಸ್ಟ್ರೈನ್ ಆಯಿತು, ಸ್ಟ್ರೈನ್ ಆದಾಗ ನೀವು ಮಗು ಮಲಗುತ್ತಲ್ಲ, ಇಮ್ಮಿಡಿಯೇಟಾಗಿ ಅದು ಥೀಟಾ ಸ್ಟೇಜ್ಗೆ ಹೊಟ್ಟೋಗ್ಬಿಡುತ್ತೆ ಸಬ್ಕಾನ್ಷಿಯಸ್ ಲೆವೆಲ್ಗೆ. ಸೊ ನೀವು ಏನೇ ಇನ್ಸ್ಟ್ರಕ್ಷನ್ ಕೊಡಿ, ನೀನು ಅಬ್ದುಲ್ ಕಲಾಂ ಆಗು ಅಂತಲೇ ಆಗುತ್ತೆ. ನೀವು ವಿಶ್ವೇಶ್ವರಯ್ಯ, ನಿಜವಾಗ್ಲೂ ಇದು ಯಾವ ಥರ ಸೈನ್ಸ್ ಇದೆ ಅಂದರೆ ಜನಕ್ಕೆ ಗೊತ್ತಿಲ್ಲ. ಬಟ್ ನನಗೆ ಈಗ ಗೊತ್ತಿದ್ರು ನಾನೀಗೇನು ಮಾಡೋದು, ನನ್ನ ಮಕ್ಳಿಗೆ ಮಾಡೋಕ್ಕಾಗಲ್ಲ, ದೊಡ್ಡವರಾಗ್ಬಿಟ್ಟಿದ್ದಾರೆ ಅವರು. ಅದು ಚೈಲ್ಡ್ಹುಡ್ಡಲ್ಲಿ ಆಗಬೇಕದು. ಹಾಗಾಗಿ ಮಕ್ಕಳಿಗೆ ನೀವು ಮಿನಿಮಮ್ಮು ನೀವು ಹೇಳಲೇಬೇಕಾಗಿದ್ದು ಹರಿಶ್ಚಂದ್ರಂದು ಕತೆ ಹೇಳಬೇಕು, ಪುಣ್ಯಕೋಟಿ ಕತೆ ಹೇಳಬೇಕು. ಅದೇ ರೀತಿ ಈ ಥರದ್ದು ಯಾವ ವ್ಯಾಲ್ಯೂಸು ನಮ್ಮ ಮಕ್ಕಳಿಗೆ ನಾವು ಬೇಕು ಅಂತೀವಿ ಅಂತದ್ದು ಹೇಳಿದಾಗ ಫಿಸಿಕಲ್ಲಾಗಿ ಸ್ಟ್ರೈನ್ ಆದಾಗ ಮೈಂಡು ಆಟೋಮೆಟಿಕ್ಕಾಗಿ, ಈಗ ನೀವು ನೋಡಿ ಸಮಾಧಿ ಸ್ಥಿತಿ ಯಾವಾಗ ಹೋಗ್ತೀರಾ ಅಂದರೆ ಯೋಗ ಎಲ್ಲ ಮಾಡ್ತೀರಲ್ವಾ, ಹೋಗಿ ಶವಾಸನ ಹಾಕಿದಾಗ ಏನಾಗುತ್ತೆ ಹೇಳಿ, ಹಾಗೆ ನೀವು ನಿದ್ದೆ ಮಾಡ್ತಾ ಇರ್ತೀರ. ಅಂದರೆ ಮೈಂಡು ಅಷ್ಟು ರಿಲ್ಯಾಕ್ಸ್ ಆಗುತ್ತೆ. ಆವಾಗ ನಿಮ್ಗೆ ಏನೇ ಇನ್ಸ್ಟ್ರಕ್ಷನ್ ಕೊಟ್ರು ಆ ಇನ್ಸ್ಟ್ರಕ್ಷನ್ನು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆಗಿ ಅದೇ ಥರನೇ ಮಗು ನಡ್ಕೊಳ್ಳುತ್ತೆ, ಅದೇ ಥರ ಥಾಟ್ ಪ್ರೋಸೆಸ್ ನಡೆಯುತ್ತೆ, ಅದೇ ಥರ ಅದ್ರ ಸರ್ಕಮ್ಸ್ಟೆನ್ಸ್ ಆಗುತ್ತೆ. ಮಗು ಏನು ಅನ್ಕೊಳ್ಳುತ್ತೆ, ನೀವೇನು ಕತೆ ಹೇಳಿರ್ತೀರ ಮಗು ಅದೇ ಥರನೇ ಆಗುತ್ತೆ. ಹಾಗಾಗಿ ಇದೆಲ್ಲ ಬ್ಯೂಟಿಫುಲ್ ಸೈನ್ಸ್ ಇದು, ಇದ್ರ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕು. ಈಗೇನಾಗ್ತಾ ಇದೆ, ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ, ಮಗುಗೆ ಸ್ಟ್ರೈನೇ ಆಗಲ್ಲ.
ಸೊ ನೀವು ಏನೇ ಹೇಳಿದ್ರು ಆ ಒಂದು ಕಾನ್ಷಿಯಸ್ ಲೆವೆಲ್ಗೆ ಮಗು ಹೋಗೋದಿಲ್ಲ. ಮೋರವರು ಕತೆ ಹೇಳ ಅಂತ ಅಜ್ಜ ಅಜ್ಜಿರು ಯಾರೂ ನಾನು ನೋಡಿಲ್ಲ. ಏಕೆಂದರೆ they are all busy with TV ನೋಡ್ಕೊಂಡು, ಆ ಸೀರಿಯಲ್ ನೋಡ್ಕೊಂಡು, ಅಲ್ಲಿ ಬೈಕೊಂಡು, ಆ ಸೊಸೆ ಅತ್ತೆ ಗಲಾಟೆ ಆಗ್ಬೋದು, ಆ ಪೊಲಿಟಿಕಲ್ ನ್ಯೂಸ್ಗಳು ನೋಡಿ. ಅಂದರೆ ಜನನೂ ಹಾಗೆ, ನಾವು ಮಗುವನ್ನ ಮಾತ್ರ ಬ್ಲೇಮ್ ಮಾಡೋಕ್ಕಾಗಲ್ಲ. ಇಡೀ ಸೊಸೈಟಿಲಿ ಎಲ್ಲ ಥರದನ್ನು ಏಜಲ್ಲೂ ನಾವು ಎಲ್ಲೋ ಒಂದು ಕಡೆ ಡಿರೈಲ್ ಆಗ್ಬಿಟ್ಟಿದ್ದೀವಿ ನಾವು. ಹಾಗಾಗಿ ನಾವು ಪುನಃ ವಾಪಸ್ಸದು ಬರಬೇಕಾಗುತ್ತೆ. ಚೈಲ್ಡ್ಹುಡ್ಡಲ್ಲಿ ನನ್ನ ಯಾವುದು ಅಂತ ಹೇಳಿದೆ, ಅದೇ ರೀತಿ ಈ ಅಡಲಸೆಂಟಲ್ಲಿ.
ಓಕೆ, ಸೊ ನಾವು ಚೈಲ್ಡ್ಹುಡ್ಡು ಮತ್ತು ಒಂದು ಸ್ವಲ್ಪ ಅಡಲಸೆಂಟ್ ಏಜ್ನ ಅದರ ಪ್ರೆಷರ್ಗಳ ಬಗ್ಗೆ ನಾವು ಮಾತಾಡಿದ್ವಿ. ಸಾಕಷ್ಟು ವಿಚಾರಗಳನ್ನ ಹೇಳಿದರು ಮೇಡಮ್.